ಎಲ್ಲರಿಗೂ ನಮಸ್ಕಾರ. ಕಠೋಪನಿಷತ್ತು ಭಾಗ ಐದು. ನಾನು ವಾಣಿ ರವಿಕುಮಾರ್ ಮಾತಾಡ್ತಾ ಇದ್ದೀನಿ. ಹಿಂದಿನ ಭಾಗದಲ್ಲಿ ಯಮಧರ್ಮ ನೋಡೋದಕ್ಕೆ ಸುಲಭನಲ್ಲದ ಬುದ್ಧಿಗುಹೆಯಲ್ಲಿರುವ ಪುರಾತನನಾದ ಆತ್ಮನನ್ನ ಅಧ್ಯಾತ್ಮ ಯೋಗದ ಮೂಲಕ ಅರಿಬಹುದು ಅಂತ ಹೇಳಿದ್ದಾನೆ. ಈಗ ಆತ್ಮಜ್ಞಾನವನ್ನು ಪಡೆಯಲು ಹೊರಟಿರುವ ಸಾಧಕನು ಪೂರ್ವಭಾವಿಯಾಗಿ ಮಾಡಬೇಕಾಗಿರುವಂತಹ ಮಾನಸಿಕ ಸಿದ್ಧತೆ, ಸಾಧನಾ ಮಾರ್ಗಗಳು ಹಾಗೂ ಅದಕ್ಕೆ ತಕ್ಕ ಚಿಂತನಾ ಕ್ರಮ ಇವುಗಳ ಬಗ್ಗೆ ಯಮಧರ್ಮ ವಿವರಿಸ್ತಾ ಇದ್ದಾನೆ. ಏತಚ್ಛ್ರುತ್ವಾ ಸಂಪರಿಗೃಹ್ಯ ಮರ್ತ್ಯಃ ಪ್ರವೃಹ್ಯ ಧರ್ಮ್ಯಮಣುಮೇತಮಾಪ್ಯ ಸಮೋದತೆ ಮೋದನೀಯಂ ಹಿ ಲಬ್ಧ್ವಾ ವಿವೃತಂ ಸದ್ಮ ನಚಿಕೇತಸಂ ಮನ್ಯೆ. ಮನುಷ್ಯನು ಈ ಆತ್ಮತತ್ವವನ್ನು ಕೇಳಿ ಚೆನ್ನಾಗಿ ಗ್ರಹಿಸಿ ಧರ್ಮದಿಂದ ಕೂಡಿರುವುದನ್ನು ಬೇರೆ ಮಾಡಿ ಸೂಕ್ಷ್ಮನಾದ ಈ ಆತ್ಮನನ್ನು ಹೊಂದಿ ಹರ್ಷಕ್ಕೆ ಕಾರಣವಾಗಿರುವ ಅವನನ್ನು ಪಡೆದು ಸಂತಸ ಪಡುತ್ತಾನೆ. ನಚಿಕೇತನಿಗೆ ಮನೆಯು ಅಂದರೆ ಮೋಕ್ಷದ ಬಾಗಿಲು ತೆರೆದಿರುವುದೆಂದು ತಿಳಿಯುತ್ತೇನೆ. ಏತಚ್ಛ್ರುತ್ವ ಅಂದರೆ ಇದನ್ನು ಕೇಳಿ, ಅಂದರೆ ಮೊದಲು ಆತ್ಮನ ವಿಷಯವನ್ನು ನಾವು ಕೇಳಬೇಕು. ಹಾಗೆ ಕೇಳುವಾಗಲೂ ಯಾರ್ಯಾರಿಂದನೂ ಕೇಳೋದಲ್ಲ, ಶ್ರೋತ್ರಿಯರಾಗಿರುವಂಥ ಬ್ರಹ್ಮಜ್ಞಾನಿಗಳಾದ ಗುರುವಿನ ಬಳಿಯೇ ಇದನ್ನು ಕೇಳಿ ತಿಳಿಯಬೇಕು. ಕೇಳುವಾಗ ಮನಸ್ಸಿಟ್ಟು ಏಕಾಗ್ರ ಚಿತ್ತದಿಂದ ಕೇಳ್ಕೋಬೇಕು. ಸಂಪರಿಗೃಹ್ಯ ಅಂದರೆ ಕೇಳಿದ ಮೇಲೆ ಇದನ್ನು ಚೆನ್ನಾಗಿ ಮನಸ್ಸಿನಲ್ಲಿ ಮನನ ಮಾಡಬೇಕು. ಆತ್ಮನ ವಿಷಯ ನಮಗೆ ಹೊಸ್ತು, ನಾವು ಇದುವರೆಗೂ ಈ ಬಗ್ಗೆ ಕೇಳೇ ಇಲ್ಲ, ಆದ್ದರಿಂದ ಇದು ಅರ್ಥ ಆಗೋದು ಸ್ವಲ್ಪ ಕಷ್ಟ. ಆದ್ದರಿಂದ ಪದೇ ಪದೇ ಇದೇ ವಿಷಯವನ್ನು ಕೇಳಿ ಆಲೋಚಿಸ್ತಾ ಇದ್ದರೆ ಕ್ರಮೇಣ ನಮಗೆ ಅದು ಅರ್ಥವಾಗುತ್ತೆ ಹಾಗೂ ಈ ತತ್ವ ರಕ್ತಗತವಾಗುತ್ತೆ. ಧರ್ಮವನ್ನು ಬೇರ್ಪಡಿಸಿ ಅಂದರೆ ಆತ್ಮ ಅನಾತ್ಮ ವಸ್ತುವಿನ ಜೊತೆಗೆ ಬೆರೆತು ಹೋದಾಗಿದೆ. ನಿತ್ಯನಾದ ಆತ್ಮನನ್ನ ಅನಿತ್ಯವಾದ ನಮ್ಮ ದೇಹೇಂದ್ರಿಯ ಮನೋಬುದ್ಧಿಗಳಿಂದ ಬೇರ್ಪಡಿಸೋದು ಕಷ್ಟ. ನಿತ್ಯವನ್ನು ಮರ್ತು ಬಿಟ್ಟಿದ್ದೀವಿ, ಅನಿತ್ಯವನ್ನೇ ನಾವು ಅಂತ ಭ್ರಮಿಸಿದ್ದೀವಿ. ಇವುಗಳನ್ನು ಈಗ ನಾವು ಬೇರ್ಪಡಿಸ್ಬೇಕಾಗಿದೆ. ಇದು ಅಕ್ಕಿಯಲ್ಲಿರೋ ಕಲ್ಲನ್ನ ಆರಿಸಿ ಹಾಕುವಷ್ಟು ಸುಲಭ ಅಲ್ಲ. ಈ ಅನಿತ್ಯವಾದ ದೇಹದಲ್ಲಿ ಇದ್ದುಕೊಂಡೇ ನಾವು ನಿತ್ಯನಾದ ಆತ್ಮನನ್ನ ಕಂಡ್ಕೋಬೇಕಾಗಿದೆ. ಇದೇ ನಮ್ಮ ಜೀವನದಲ್ಲಿ ದೊಡ್ಡ ಕಷ್ಟ.
ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳ ಹಿಂದೆ ಹೋಗಿ ಇವುಗಳನ್ನು ಸಾಕ್ಷಿ ಭಾವದಲ್ಲಿ ನಾವು ನೋಡಬೇಕು. ಹಾಗೆ ನೋಡಬೇಕಾದ್ರೆ ನಾವು ಮೊದಲು ಈ ದೇಹೇಂದ್ರಿಯಗಳ ಮೇಲೆ ಇರುವಂತಹ ಆಸಕ್ತಿಯಿಂದ ನಾವು ಪಾರಾಗಬೇಕು. ಸೂಕ್ಷ್ಮನಾದ ಇವನನ್ನು ಹೊಂದಿ ಅಂದರೆ ಅನಾತ್ಮನ ಮೇಲಿರೋ ಬಂಧನದಿಂದ ನಾವು ಬಿಡಿಸ್ಕೊಂಡ್ಮೇಲೆ ಆತ್ಮನ ಮೇಲೆ ನಾವು ನೆಲೆ ನಿಲ್ಬೇಕು. ಆತ್ಮನು ಸಿದ್ಧನಾಗಿ ಇರುವಂತಹವನು. ಆದ್ದರಿಂದ ಇವನನ್ನು ಪಡೆಯೋದು ಅಂದರೆ ಅರಿಯುವುದು ಅಂತಾನೆ ಅರ್ಥ. ಒಂದು ಮಾವಿನ ಹಣ್ಣನ್ನು ಅಥವಾ ಸೇಬಿನ ಹಣ್ಣನ್ನು ಪಡೆಯೋ ಹಾಗೆ ಅಥವಾ ಭೋಗಿಸೋ ಹಾಗೆ ಇವನನ್ನು ಹೊಂದೋದಾಗ್ಲಿ ಅಥವಾ ಅನುಭವಿಸೋದಾಗ್ಲಿ ಸಾಧ್ಯ ಇಲ್ಲ. ಇದು ಬಾಹ್ಯ ವಸ್ತುಗಳನ್ನು ಪಡೆದುಕೊಳ್ಳೋ ಹಾಗೆ ಅಲ್ಲ. ಶುದ್ಧ ಚೈತನ್ಯ ರೂಪದ ಆತ್ಮ ನಮ್ಮ ದೇಹದಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಬೆಳಗ್ತಾ ಇದ್ದಾನೆ. ನಮ್ಮ ದೇಹೇಂದ್ರಿಯ, ಮನಸ್ಸು, ಬುದ್ಧಿ ಮುಂತಾದ ಉಪಾಧಿಗಳನ್ನು ತೆಗೆದುಹಾಕಿದಾಗ ನಮ್ಮ ನೈಜ ಸ್ಥಿತಿಯ ಅರಿವು ನಮಗೆ ಆಗತ್ತೆ. ಸಮೋದತೆ ಮೋದನೀಯಂ ಹಿ ಲಬ್ಧ್ವಾ ಅಂದರೆ ಹರ್ಷಕ್ಕೆ ಕಾರಣವಾಗಿರುವ ಆತ್ಮನನ್ನು ಪಡೆದು ಆನಂದ ಪಡ್ತಾನೆ ಎಂದರ್ಥ. ಯಾವುದರಿಂದ ನಮಗೆ ಆನಂದ ದೊರೆಯುತ್ತದೆ ಅಂತ ನಾವು ಸ್ವಲ್ಪ ಯೋಚನೆ ಮಾಡಿದರೆ ನಮ್ಗೆ ಅರ್ಥ ಆಗತ್ತೆ. ನಮ್ಮ ನಿಜ ಸ್ವರೂಪದ ಅರಿವೇ ನಮ್ಮ ಆನಂದಕ್ಕೆ ಕಾರಣ ಅಂತ. ಆದ್ದರಿಂದಲೇ ನಮಗೆ ನಮ್ಮ ಮೇಲೆ ನಮಗೆ ಅಷ್ಟೊಂದು ಹೆಚ್ಚು ಪ್ರೀತಿ. ತಾಯಿ ಮಗುವನ್ನು ಪ್ರೀತಿಸೋದು ಮಗುವಿಗೋಸ್ಕರ ಅಲ್ಲ, ಮಗುವು ತನಗೆ ಕೊಡುವ ಆನಂದಕ್ಕಾಗಿ. ಹಾಗೇನೆ ಪತಿ ತನ್ನ ಪತ್ನಿಯನ್ನು ಪ್ರೀತಿಸೋದು ಕೂಡ ಆಕೆ ತನಗೆ ಕೊಡುವ ಆನಂದಕ್ಕಾಗಿ ಮಾತ್ರ. ನಮ್ಮ ದೇಹೇಂದ್ರಿಯ ಮನೋಬುದ್ಧಿಗಳಿಗೆ ಚೇತನವನ್ನು ಕೊಟ್ಬಿಟ್ಟು ಅವುಗಳನ್ನು ಜೀವಂತವಾಗಿ ಮಾಡಿರುವ ಆತ್ಮನೇ ನಮಗೆ ಅತಿ ಮುಖ್ಯ ಎಂಬ ಅರಿವು ನಮಗಾಗತ್ತೆ. ಒಮ್ಮೆ ಆತ್ಮಜ್ಞಾನ ಆದರೆ ಅದು ಯಾವತ್ತಿದ್ರೂ ನಮ್ದೇನೆ, ಅದು ಎಂದಿಗೂ ಕುಗ್ಗದ ಒಂದು ಪರಮಾನಂದದ ಸ್ಥಿತಿ. ಆದ್ದರಿಂದಲೇ ಉಪನಿಷತ್ತು ಆತ್ಮನಿಗೆ ವಿಶೇಷಣವಾಗಿ ಎಲ್ಲ ಆನಂದಕ್ಕೂ ಕಾರಣವಾದದ್ದು ಮೋದನೀಯಂ ಎಂದು ಹೇಳಿರೋದು. ನಚಿಕೇತನಿಗೆ ಮೋಕ್ಷದ ಬಾಗಿಲು ತೆರೆದುಕೊಂಡಿದೆ ಎಂತಿದ್ದಾನೆ ಯಮ. ನಚಿಕೇತನಿಗೆ ಇಂದ್ರಿಯ ಸುಖಗಳ ಮೇಲೆ ಆಸೆ ಇಲ್ಲ, ಅವೆಲ್ಲ ಕ್ಷಣಿಕ, ನಾಶ ಆಗೋದು ಅಂತ ಹೇಳಿ ಅವನಿಗೆ ಗೊತ್ತಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಮುಕ್ಷುತ್ವ ಅವನಲ್ಲಿ ಇದೆ, ಅಂದ್ರೆ ಆತ್ಮಜ್ಞಾನವೊಂದೇ ಬೇಕು ಅನ್ನೋ ಶ್ರದ್ಧೆ ಅದು. ಆದ್ದರಿಂದನೇ ಇನ್ನೂ ಶ್ರವಣ ಮಾಡುತ್ತಿದ್ದರೂ ಆತ್ಮ ಸಾಕ್ಷಾತ್ಕಾರ ಪಡೆಯಲು ಸಂಪೂರ್ಣ ಯೋಗ್ಯತೆಯನ್ನು ಪಡೆದಿದ್ದಾನೆ ಎಂದು ಯಮಧರ್ಮನು ಸೂಚಿಸುತ್ತಿದ್ದಾನೆ.
ಯಮಧರ್ಮನ ಯಾವುದೇ ಹೊಗಳಿಕೆ ಮಾತುಗಳಿಗೆ ಕಿವಿಗೊಡದ ನಚಿಕೇತ ಮತ್ತೊಮ್ಮೆ ಪರಮಾರ್ಥ ಸತ್ಯವಾದ ಆತ್ಮನ ಬಗ್ಗೆ ಸ್ಪಷ್ಟವಾಗಿ ಪ್ರಶ್ನಿಸುತ್ತಿದ್ದಾನೆ. ನಚಿಕೇತ ಈ ಮುಂಚೆ ಈ ರೀತಿಯಾಗಿ ತನ್ನ ಪ್ರಶ್ನೆಯನ್ನು ಕೇಳಿದ್ದ. ಮನುಷ್ಯ ಸತ್ತ ಮೇಲೆ ಇರುತ್ತಾನೆ ಅಂತ ಕೆಲವರು, ಇಲ್ಲ ಎಂದು ಕೆಲವರು ಹೇಳ್ತಾರೆ. ಇದರ ನಿರ್ಣಯ ಜ್ಞಾನವನ್ನ ನಿನ್ನಿಂದ ತಿಳಿಯೋದಕ್ಕೆ ನಾನು ಇಚ್ಛೆ ಪಡ್ತೀನಿ ಅಂತ ಹೇಳ್ದ. ಸತ್ತ ಮೇಲೆ ದೇಹ ನಾಶವಾಗುತ್ತೆ, ಶಾಶ್ವತವಾಗಿ ಉಳಿಯೋ ವಸ್ತು ಯಾವುದು ಅಂತ ಕೇಳಿದ್ದ. ಈಗ ನಚಿಕೇತ ಅದೇ ಪ್ರಶ್ನೆಯನ್ನು ಅತ್ಯಂತ ನಿಖರವಾಗಿ ಕೇಳ್ತಾ ಇದ್ದಾನೆ. ಅನ್ಯತ್ರ ಧರ್ಮಾತ್ ಅನ್ಯತ್ರಾಧರ್ಮಾತ್ ಅನ್ಯತ್ರಾಸ್ಮಾತ್ ಕೃತಾಕೃತಾತ್ ಅನ್ಯತ್ರ ಭೂತಾಚ್ಚ ಭವ್ಯಾಚ್ಚ ಯತ್ತತ್ ಪಶ್ಯಸಿ ತದ್ವದ. ಧರ್ಮ ಅಧರ್ಮಗಳಿಗಿನ್ನ ಭಿನ್ನವೂ, ಕಾರ್ಯಕಾರಣಗಳಿಗಿಂತ ಭಿನ್ನವೂ, ಭೂತ ಭವಿಷ್ಯತ್ತುಗಳಿಗಿಂತ ಬೇರೆಯಾಗಿಯೂ ಇರುವ ಯಾವುದನ್ನು ನೀನು ಕಂಡಿರುವೆಯೋ ಅದನ್ನು ನನಗೆ ಹೇಳು ಅಂತ ಹೇಳ್ತಾ ಇದ್ದಾನೆ. ಈಗ ನಾವು ಧರ್ಮ ಮತ್ತು ಅಧರ್ಮ ಎಂದ್ರೇನು ಅಂತ ಹೇಳಿ ನೋಡೋಣ. ಸರಳವಾಗಿ ಹೇಳಬೇಕು ಅಂದ್ರೆ ಧರ್ಮ ಅಂದ್ರೆ ಒಳ್ಳೆಯ ಕೆಲಸ, ಅಧರ್ಮ ಅಂದ್ರೆ ಕೆಟ್ಟ ಕೆಲಸ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಫಲ, ಪುಣ್ಯ, ಹಾಗೂ ಕೆಟ್ಟ ಕೆಲಸ ಮಾಡಿದ್ರೆ ಕೆಟ್ಟ ಫಲ ಅಂದ್ರೆ ಪಾಪ ಬರುತ್ತೆ. ಒಳ್ಳೆ ಕೆಲಸ ಮಾಡೋದ್ರಿಂದ ಜೀವನದಲ್ಲಿ ಸುಖ ಸಿಗತ್ತೆ, ಬದುಕು ಸುಲಭವಾಗತ್ತೆ, ನಾವು ಅಂದುಕೊಂಡಿರೋದನ್ನ ಸುಲಭವಾಗಿ ಸಾಧಿಸ್ಬೋದು. ಕೆಟ್ಟ ಕೆಲಸದಿಂದ ಪಾಪ ಹಾಗೂ ದುಃಖ ಸಿಗುತ್ತೆ. ನಮ್ಮ ಈ ದೇಹನೇ ಈ ಕರ್ಮಗಳ ಫಲ, ಅಂದ್ರೆ ಒಳ್ಳೆಯ ಕೆಲಸ ಹಾಗೂ ಕೆಟ್ಟ ಕೆಲಸಗಳ ಫಲ. ಈ ಕರ್ಮದ ನಿಯಮವನ್ನ ಯಾರೂ ಮೀರಕ್ಕೆ ಆಗೋದಿಲ್ಲ. ಆದ್ರೆ ನಚಿಕೇತ ಇಲ್ಲಿ ಕೇಳ್ತಾ ಇರೋದು ಧರ್ಮ ಮತ್ತು ಅಧರ್ಮಗಳ ಮಿತಿಯನ್ನು ಮೀರಿರುವಂಥ ಆ ಪರತತ್ವದ ಬಗ್ಗೆ. ಧರ್ಮಾಧರ್ಮಗಳಲ್ಲದ ಅವುಗಳಿಗೆ ಅಸ್ತಿತ್ವವನ್ನು ಕೊಡುವ, ಅವುಗಳ ಅರ್ಥವನ್ನು ತೋರಿಸುವ ಶುದ್ಧ ಚೈತನ್ಯ ಸ್ವರೂಪನಾದ ಆತ್ಮನ ವಿಷಯವನ್ನೇ ತನಗೆ ತಿಳಿಸಿಕೊಡು ಎಂದು ಪರೋಕ್ಷವಾಗಿ ಯಮಧರ್ಮನನ್ನ ಕೇಳ್ತಾ ಇದ್ದಾನೆ. ಬೀದಿ ದೀಪ ಒಂದು ಬೆಳಗ್ತಾ ಇದೆ ಅಂತ ಇಟ್ಕೊಳ್ಳೋಣ. ಅದರ ಬೆಳಕಿನ ಕೆಳಗೆ ಯಾವ ವಸ್ತು ಬಂದರೂ ಅದು ಬೆಳಗತ್ತೆ. ಯಾವುದೇ ಧಾರ್ಮಿಕ ಕಾರ್ಯ ಅದರ ಅಡಿನಲ್ಲಿ ನಡೆದ್ರೂ ಅದೇ ಬೆಳಕನ್ನ ಕೊಡುತ್ತದೆ. ಯಾವುದೇ ಕಳ್ಳತನ, ಜೂಜು, ಕೊಲೆ ಮುಂತಾದ ಅಪರಾಧಗಳು ಅದರ ಕೆಳಗೆ ಅದರ ಪ್ರಭೆಯಲ್ಲಿ ನಡೆದರೂ ಅದೇ ರೀತಿಯ ಬೆಳಕು ಕೊಡುತ್ತೆ. ಅದು ಎಲ್ಲ ಧರ್ಮ ಅಧರ್ಮಗಳಿಗೂ ಸಾಕ್ಷಿ ಮಾತ್ರ. ಅದಕ್ಕೆ ದುಃಖನೂ ಇಲ್ಲ, ಸುಖನೂ ಇಲ್ಲ. ಇದನ್ನೇ ನಚಿಕೇತ ಕೇಳ್ತಾ ಇದ್ದಾನೆ. ಕಾರ್ಯ ಕಾರಣಗಳನ್ನು ಮೀರಿದ ವಸ್ತು ಅಂತ ಕೇಳ್ತಾ ಇದ್ದಾನೆ ನಚಿಕೇತ.
ಈಗ ದೇಶ ಕಾಲ ನಿಮಿತ್ತದಲ್ಲಿರುವ ಪ್ರತಿಯೊಂದು ವಸ್ತುನೂ ಒಂದು ಕಾರಣದಿಂದ ಬಂದ್ಬಿಟ್ಟು ಈಗ ಕಾರ್ಯ ಆಗಿದೆ. ಅದಕ್ಕೆ ಒಂದು ಹಿಂದೆ ಇದೆ ಮತ್ತು ಅದಕ್ಕೊಂದು ಮುಂದೆ ಇದೆ. ಈಗ ಉದಾಹರಣೆಗೆ ಒಂದು ಬೀಜವನ್ನ ನೆಲದೊಳಗೆ ಬಿತ್ತಿದಾಗ ಕೆಲವೇ ದಿನಗಳಲ್ಲಿ ಮೊಳಕೆ ಬಂದು ಗಿಡ ಆಗತ್ತೆ. ಅದರಿಂದ ಬೀಜನೇ ಗಿಡ ಹುಟ್ಟೋದಕ್ಕೆ ಕಾರಣವಾಗುತ್ತೆ. ಮತ್ತೆ ಬೀಜ ಸಿಗೋದು ಕೂಡ ಅದೇ ಗಿಡದಿಂದಾನೆ. ಹೀಗೆ ಪ್ರತಿ ಘಟನೆಗೂ ಒಂದು ಕಾರಣ ಸಿಗುತ್ತೆ. ಆದರೆ ಎಲ್ಲದಕ್ಕೂ ಪರಮಾತ್ಮನೇ ಮೊಟ್ಟ ಮೊದಲ ಕಾರಣ. ಅದರ ಹಿಂದೆ ಯಾವ ಕಾರಣನೂ ಇಲ್ಲ, ಯಾವ ವಸ್ತುನೂ ಇಲ್ಲ. ಆದ್ದರಿಂದನೇ ಪರಮಾತ್ಮನನ್ನ ಸ್ವಯಂಭೂ ಅಂತ ಕರೆದಿರೋದು. ಈಶ್ವರ ಸ್ವತಃ ಕಾರಣರಹಿತನಾಗಿದ್ರೂ ಉಳಿದ ಸೃಷ್ಟಿಗೆ ಅವನೇ ಕಾರಣ ಅಂತ ಹೇಳಿ ನಾವೆಲ್ಲ ಒಪ್ಪಿದ್ದೀವಿ. ಆದರೆ ನಚಿಕೇತ ಕೇಳ್ತಾ ಇರೋದು ಕಾರ್ಯ ಕಾರಣ ಎರಡನ್ನೂ ಮೀರಿರುವ ಆತ್ಮನ ವಿಚಾರವನ್ನು. ಈ ತತ್ವವು ಕಾರ್ಯವೂ ಆಗಿರಬಾರ್ದು ಹಾಗೂ ಕಾರಣವೂ ಆಗಿರಬಾರ್ದು. ಅಂದರೆ ಈ ತತ್ವ ಲೋಕ ವ್ಯವಹಾರಕ್ಕೆ ಅತೀತವಾಗಿದ್ದಿರಬೇಕು. ಕೊನೆಯದಾಗಿ ಭೂತಕಾಲ ಮತ್ತು ಭವಿಷ್ಯತ್ ಕಾಲಗಳನ್ನು ಮೀರಿರೋ, ಅಂದರೆ ಕಾಲದ ಗಣನೆಯನ್ನೇ ಅರಿಯದ ವಸ್ತುವಿನ ವಿಚಾರವಾಗಿ ನಚಿಕೇತ ಯಮನನ್ನ ಕೇಳ್ತಾ ಇದ್ದಾನೆ. ಇದು ಹಿಂದೆಯೂ ಇತ್ತು, ಮುಂದೆಯೂ ಇರುತ್ತದೆ. ವರ್ತಮಾನ, ಭೂತ, ಭವಿಷ್ಯತ್ ಎಂಬ ಕಾಲದ ಜಾಲದಲ್ಲಿ ಇದನ್ನ ಹಿಡಿಯಕ್ಕಾಗೋದಿಲ್ಲ. ದೇಹಕ್ಕೆ ಹುಟ್ಟುಹಬ್ಬ ಆಚರಿಸ್ಕೋಬಹುದು, ಸತ್ರೆ ಅದಕ್ಕೆ ಶ್ರಾದ್ದಾದಿಗಳನ್ನ ಮಾಡಬಹುದು. ಆದರೆ ಹುಟ್ಟೇ ಇಲ್ಲದ ಆತ್ಮನಿಗೆ ಹೇಗೆ ಹುಟ್ಟುಹಬ್ಬ ಆಚರಿಸೋದು? ಇದು ಯಾವಾಗಲೂ ಇರುವಂತಹದ್ದು, ಹೊಸದಾಗಿ ಹೇಗೆ ಹುಟ್ಟಲು ಸಾಧ್ಯ? ಈ ಆತ್ಮ ಕಾಲಾತೀತವಾದದ್ದು. ಪ್ರಪಂಚದ ಎಲ್ಲ ವಸ್ತುಗಳು ಕಾಲದ ಪ್ರವಾಹದಲ್ಲಿ ಹುಟ್ಟಿ ಬೆಳೆದು ನಾಶ ಆಗ್ತವೆ. ಆದರೆ ಕಾಲದ ಪರಿಮಿತಿಗೆ ಸಿಗದ ಶಾಶ್ವತವಾದ ಅಜರಾಮರವಾದ ವಸ್ತು ಆತ್ಮ ಒಂದೇನೆ. ಶಾಸ್ತ್ರಜ್ಞಾನದ ಪರಿಚಯ ತನಗೆ ಸಾಕಷ್ಟು ಇದೆ ಅನ್ನೋ ಆತ್ಮವಿಶ್ವಾಸ ಇದ್ದಿದ್ರಿಂದ ನಚಿಕೇತ, ಶಾಸ್ತ್ರಗ್ರಂಥದಲ್ಲಿ ಇರೋದನ್ನ ನೀನು ನನಗೆ ಹೇಳಬೇಕಾದ್ದಿಲ್ಲ, ನೀನು ಏನನ್ನು ನೋಡಿರುವೆಯೋ ಅದನ್ನ ನನಗೆ ಹೇಳು ಅಂತ ಯಮಧರ್ಮನನ್ನ ಕೇಳ್ತಾ ಇದ್ದಾನೆ. ಇಂದ್ರಿಯ ಗೋಚರವಲ್ಲದ ಧರ್ಮಗಳಿಗೆ, ದೇಶ ಕಾಲಕ್ಕೆ ಅತೀತವಾದ ಆತ್ಮನ ಅನುಭವ ಯಮನಿಗೆ ಆಗಿದೆ. ಅನುಭವ ಆದವನಿಂದಲೇ ನಾವು ಅದನ್ನು ಪಡೆಯಲು ಸಾಧ್ಯ. ಇದನ್ನೇ ನಚಿಕೇತ ಯಮಧರ್ಮನಿಂದ ನಿರೀಕ್ಷಿಸ್ತಾ ಇದ್ದಾನೆ. ನನ್ನ ಮುಂದಿನ ವಿಡಿಯೋಕ್ಕಾಗಿ ನಿರೀಕ್ಷಿಸಿ.